ನಮಸ್ಕಾರ, AVANI Designs and Creationsಗೆ ಸ್ವಾಗತ. ಫ್ರೆಂಡ್ಸ್, ಈ ರೀತಿ blouse piece ಇದ್ದರೆ ಏನು ಮಾಡಬಹುದು ಮತ್ತು ಕ್ಯೂಟ್ ಆಗಿರೋ ಪರ್ಸನ್ನ ಹೇಗೆ ಹೊಲಿಬೋದು ಅನ್ನೋದನ್ನು ನಾನಿವತ್ತು ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ನೀವು ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಹಾಗೆ Facebook page Avani Designs Kitchen Rangoli ಅದನ್ನು ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೇ ಬಿಡೋಣ ಬನ್ನಿ. ನಾನು ಆಲ್ರೆಡಿ ಕ್ವಿಲ್ಟ್ ಬಟ್ಟೆಯನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಯಾವ ಅಳತೆಯನ್ನು ತೊಗೊಂಡಿದ್ದೀನಿ ಅಂತ ಹೇಳ್ತೀನಿ. 15.5 ಇಂಚನ್ನು ತೊಗೊಂಡಿದ್ದೀನಿ ಉದ್ದ, ಅಗಲ ಬಂದು 5¼ ಇಂಚನ್ನು ತೊಗೊಂಡಿದ್ದೀನಿ. ಇಷ್ಟೇ ತೊಗೋಬೇಕು ಅಂತೇನಿಲ್ಲ. ನಾನಿವತ್ತು ಪುಟಾಣಿಯಾದ ಜಿಪ್ಪನ್ನು ಹಾಕದೇ ಇರೋವಂಥ ಪರ್ಸನ್ನ ಇವತ್ತು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈಗ ನಾವೇನು ಮಾಡಬೇಕಪ್ಪ ಅಂತ ಅಂದರೆ, ಫಸ್ಟು ಹಾಗೆ ಇಲ್ಲೊಂದು 2 ಇಂಚಿನ ಬಟ್ಟೆ ಅಗಲದ್ದು, ಉದ್ದ ನಮಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ತಗೋಬೇಕು. ಈಗ ಏನು ಮಾಡಬೇಕು ಅಂತಂದರೆ, ಫಸ್ಟು ಹೀಗೆ ಇಟ್ಕೊಂಡು ಹೀಗೆ ಉದ್ದಕ್ಕೂ ಕೂಡ ಹೊಲ್ಕೋಬೇಕು. ನಾವಿಲ್ಲಿ ಕಟ್ ಮಾಡಿಕೊಂಡ್ರೂ ಕೂಡ ಆಗತ್ತೆ, ಆಮೇಲೆ ಒಟ್ಟಿಗೆ ಪೈಪಿಂಗ್ ಕೊಟ್ಟರು ಕೂಡ ಆಗತ್ತೆ. ನೋಡಿ, ಹೀಗೆ ಇಟ್ಟು ಇಲ್ಲೊಂದು ಸ್ಟಿಚ್ಚನ್ನು ಹಾಕಿ ವಾಪಸ್ ತಿರುಗಿಸಿ ಅದನ್ನು ವಾಪಸ್ ಹೀಗೆ ಬರೋ ರೀತಿಯಲ್ಲಿ ನಾವು ಸ್ಟಿಚ್ಚನ್ನು ಮಾಡಬೇಕು. ಇಲ್ಲ ಅಂತ ಆದರೆ ನಾವು ಇದನ್ನೇ ಕೂಡ ಹೀಗೆ ಡಬಲ್ ಫೋಲ್ಡನ್ನು ಮಾಡಿ ಸ್ಟಿಚ್ ಮಾಡಿದ್ರೂ ಕೂಡ ಆಗತ್ತೆ. ನಾನು ಪೈಪಿಂಗನ್ನು ಕೊಡ್ತಾಯಿದ್ದೀನಿ, ಹೀಗೆ ಕೊಟ್ಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಹೀಗೆ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ. ಇದನ್ನು ವಾಪಸ್ ತಿರುಗಿಸಿ ಹೀಗೆ ತಗೊಬಂದು ಹೀಗೆ ಇದರ ಮೇಲ್ಗಡೆ ಬರೋ ರೀತಿಯಲ್ಲಿ ಒಂದು ಸ್ಟಿಚ್ಚನ್ನು ಹಾಕ್ಕೋಬೇಕು. ನೋಡಿ, ಪೈಪಿಂಗನ್ನು ಪೂರ್ತಿಯಾಗಿ ಕೊಟ್ಕೊಂಡು ಆಯಿತು. ಇದೇ ರೀತಿಯಾಗಿ ಈ ಕಡೆಯೂ ಕೂಡ ಅದೇ ರೀತಿಯಾಗಿ ಮಾಡ್ಕೊಬೇಕು. ಅಂದರೆ ಎರಡು ಸೈಡು ಕೂಡ ಇದೇ ರೀತಿಯಾಗಿ ಮಾಡಿಕೊಂಡ್ರೆ ಫಿನಿಶಿಂಗ್ ಚೆನ್ನಾಗಿ ಬರುತ್ತೆ. ಹೀಗೆ ಪೈಪಿಂಗನ್ನು ಕೊಟ್ಕೊಳ್ತಾ ಇರ್ತೀನಿ. ನೋಡಿ, ಈಗ ಎರಡು ಕಡೆ ಪೈಪಿಂಗ್ ಕೊಟ್ಕೊಂಡಾಯಿತು. ಈಗ ಒಂದು ಕಡೆ ಏನು welcroನ ತೊಗೊಂಡಿದ್ದೀನಿ, ಒಂದು ಕಡೆ ಏನು ಮಾಡಬೇಕಪ್ಪ ಅಂತಂದರೆ ಇಲ್ಲಿ ಅಥವಾ ಸ್ವಲ್ಪ ಇಲ್ಲಿ ನಮಗದು ಹೇಗೆ ಬರುತ್ತೆ ಅಂತ ನೋಡಿಕೊಂಡು ಹೀಗೆ ಇಲ್ಲಿ ಮಧ್ಯಕ್ಕೆ ಇಲ್ಲಿ ಕೊಟ್ಕೊಬೇಕು, ಇನ್ನೊಂದನ್ನು ನಾವು ಒಳಗಡೆ ಕೊಟ್ಕೊಬೇಕು. ಹೀಗೆ ಎರಡನ್ನು ಈಗ ಎಲ್ಲಿ ಇಟ್ಕೊಂಡಿದ್ದೀನಲ್ಲ ಅಲ್ಲೇ ಸ್ಟಿಚ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ನೋಡಿ, ಈ ರೀತಿಯಾಗಿ ಇದು ಮಾಡ್ಕೊಂಡು ಆಗಿದೆ. ಈಗ ಏನು ಮಾಡಬೇಕಪ್ಪ ಅಂತಂದರೆ ಜಸ್ಟ್ ಹೀಗೆ ಒಂದು ಫೋಲ್ಡನ್ನು ಮಾಡಬೇಕು. ಆಮೇಲೆ ಅಷ್ಟನ್ನು ಸೇರಿಸಿ ಮತ್ತೊಂದು ಸರಿ ಮಡಚಬೇಕು, ಮತ್ತು ಇನ್ನೊಂದು ಸರಿ ಫೋಲ್ಡನ್ನು ಮಾಡಬೇಕು. ಈಗ ನಾವೇನು ಮಾಡಬೇಕು ಅಂತಂದರೆ ಹೀಗೆ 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 ಇಷ್ಟು ಒಂದು ಸರಿ ಸ್ಟಿಚ್ಚನ್ನು ಮಾಡಬೇಕು. ಹೀಗೆ ಹೀಗೆ ನಾ ಹೇಗೆ ಫೋಲ್ಡ್ ಮಾಡ್ಕೊ ಹೀಗೆ ಬಂತಲ್ವಾ, ಹೀಗೆ ಬಂದರೂ ಕೂಡ ಅಡ್ಡಿಲ್ಲ. ಹೀಗೆ ಪೂರ್ತಿ ಸ್ಟಿಚ್ ಎರಡನ್ನೂ ಸೇರಿಸಿ ನಾವು ಸ್ಟಿಚ್ಚನ್ನು ಮಾಡಬೇಕು. ಹೀಗೆ ಯು ಆಕಾರದಲ್ಲಿ ಫಸ್ಟ್ ಸ್ಟಿಚ್ ಮಾಡ್ಕೊಳ್ಳೋಣ, ಆಮೇಲೆ ಏನು ಮಾಡಬೇಕಂತ ಹೇಳ್ತೀನಿ. ನೋಡಿ, ಪೂರ್ತಿಯಾಗಿ ಸ್ಟಿಚ್ ಆಯಿತು. ಈಗ ಇಲ್ಲಿ ಎಕ್ಸ್ಟ್ರಾ ಏನೇನು ಇಷ್ಟಿಷ್ಟು ಅನಿಸ್ತಾ ಇದೆಯಲ್ಲ ಅದನ್ನೆಲ್ಲ ನಾವು ಚೆನ್ನಾಗಿ ಮಾಡಿ ಒಂದೇ ಅಳತೆಯಲ್ಲಿ ಬರೋ ರೀತಿಯಲ್ಲಿ ಕಟ್ ಮಾಡ್ಕೊಬೇಕು. ಈ ಕಡೆನೂ ಅಷ್ಟೇ, ಈ ಕಡೆನೂ ಅಷ್ಟೇ, ಹೀಗೆ ಕಟ್ ಮಾಡಿ ತೆಕ್ಕೊಂಬಿಡಬೇಕು. ಈಗ ಇಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಇಲ್ಲಿಗೆ ಪೈಪಿಂಗನ್ನು ಕೊಟ್ಕೊಬೇಕು. ಸೇಮ್ ಆವಾಗ ನಾವು ಏನು ಪ್ರೊಸೀಜರ್ ಯೂಸ್ ಮಾಡಿದ್ವಲ್ಲ ಅದೇ ರೀತಿಯಾಗಿ ಈ ಕಡೆ ಹೀಗೆ ಇಟ್ಕೊಂಡು ಸ್ಟಿಚ್ ಮಾಡ್ಕೊಬೇಕು. ಉಲ್ಟಾ ಮಾಡ್ಕೊಂಡು ಹೀಗೆ ಬರೋ ರೀತಿಯಲ್ಲಿ ಹೊಲಿಬೇಕು. ಹೀಗೆ ಹೊಲ್ಕೊಂಡು ನಾನು ಪೈಪಿಂಗ್ ಕೊಡೋದು ತೋರಿಸಿದ್ದೀನಲ್ಲ, ಮತ್ತೇನು ತೋರಿಸೋದಿಲ್ಲ. ಹೀಗೆ ಪೈಪಿಂಗನ್ನು ಎರಡು ಕಡೆ ಕೊಟ್ಕೊಂಡು ತರ್ತೀನಿ. ಆಮೇಲೆ ಫೈನಲ್ ಟಚಪ್ ಯಾವ ರೀತಿ ಕಾಣಿಸ್ತಿದೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ, ಎರಡು ಕಡೆಯೂ ಕೂಡ ಪೈಪಿಂಗನ್ನು ಕೊಟ್ಕೊಂಬಂದೆ. ಈಗ ಫೈನಲ್ ಇದನ್ನು ಹೀಗೆ ಲಾಕ್ ಮಾಡಿದ್ರೆ ನಮ್ಮ ಕ್ಯೂಟಾದ ಪರ್ಸು ರೆಡಿ ಆಗಿಬಿಡ್ತು. ನೋಡಿ ಎಷ್ಟು ಚೆನ್ನಾಗಿ ಜಿಪ್ಪು ಇಲ್ಲ, ಈಸಿಯಾಗಿ ಹೊಲ್ಕೊಬೋದಾದ 5 ನಿಮಿಷಕ್ಕೆ ಹೊಲಿಬೋದಾದಂಥ ಒಂದು ಪರ್ಸು. ನಾವು ಇದಕ್ಕೆ ಕ್ವಿಲ್ಟ್ ಬಟ್ಟೆನೇ ರೆಡಿ ಮಾಡ್ಕೊಬೇಕು ಅಂತೇನಿಲ್ಲ, ನಾನು ಸುಮ್ಮನೆ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ ಫ್ರೆಂಡ್ಸ್? ನಾನು ಇದೇ ರೀತಿಯಾಗಿ ATM ಹಾಕೋದು ಸಿಂಗಲ್ ಪರ್ಸನ್ನು ಕೂಡ ಹೇಳ್ಕೊಟ್ಟಿದ್ದೆ, ಅದನ್ನು ನೀವು ನೋಡಿದ್ದೀರಾ ಅಂತ ಅಂದ್ಕೊತೀನಿ ಫ್ರೆಂಡ್ಸ್. ಏನು ಗೊತ್ತಾ, ನಾವೀಗ ಇದಕ್ಕೆ ದುಡ್ಡನ್ನು ಹಾಕ್ಕೊಂಡು ಜಸ್ಟ್ ಹೀಗೆ ಹಿಡ್ಕೊಂಡು ಹೋಗೋದು. ಮೊಬೈಲ್ ಹೇಗೂ ನಮ್ಮ ಕೈಯಲ್ಲೇ ಇರುತ್ತೆ. ನಾವು ಇದನ್ನು ಈ ರೀತಿಯಾಗಿ ಹಿಡ್ಕೊಂಡು ಹೋಗೋದ್ರಿಂದ ನಮಗೂ ಕೂಡ ಒಂಥರ ಚೆನ್ನಾಗಿ ನಾವು ಹೊಲಿದಿದ್ದೀವಿ ಅನ್ನೋ ಸ್ಯಾಟಿಸ್ಫ್ಯಾಕ್ಷನ್ ಬೇರೆ ಇರುತ್ತೆ. ಬೇರೆಯವ್ರಿಗೆ ಕೊಡಲಿಕ್ಕೂ ಕೂಡ ತುಂಬ ಕ್ಯೂಟಾಗಿ ಇರುತ್ತೆ, ಅವರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಸಣ್ಣ ಪುಟ್ಟ ಬರೀ ದುಡ್ಡನ್ನು ಹಾಕ್ಕೊಂಡು ಹೋಗಲಿಕ್ಕೆ A1 ಆಗಿರೋವಂಥ ಪರ್ಸು ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you, bye, take care, ಶುಭ ದಿನ.
ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನೆಕ್ಸ್ಟ್ ಅಪ್ಡೇಟಿಗಾಗಿ ಕಾಯ್ತಾ ಇರಿ. Thank you, bye, take care, ಶುಭ ದಿನ.